ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಆಲ್ಟೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು, 2007 ಸರ್.
ಓನರ್ ಎಷ್ಟಾಗಿದ್ದಾರೆ?
Second owner.
Documents ಅನ್ನ?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಆಯ್ತಾ ಸರ್ ಗಾಡಿ ಮೇಲೆ?
ಯಾವುದಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ 76,000 ಓಡಿದೆ ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಎಲ್ಲ ಚೆನ್ನಾಗಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಐದು ಟೈರ್ ಸ್ಟೆಪ್ಪಿನ ಅಡಕ 90% ಅಲ್ಲಿ ಇದೆ.
ಇದು ಫೀಚರ್ಸ್ ಅನ್ನ ಗಾಡಿದ ಒಳಗಡೆ?
AC, power steering, central lock.
AC, power steering, central lock.
ಹೌದು.
ಪವರ್ ಏನು ಬರಲ್ಲ?
ಪವರ್ ವಿಂಡೋ ಇಲ್ಲ.
ಸಿಸ್ಟಮ್ ಏನಾರು ಹಾಕ್ಸಿದ್ರೆ ಒಳಗಡೆ?
ಸಿಸ್ಟಮ್ ಇದೆ.
ಸಿಸ್ಟಮ್ ಇದೆಯಾ?
ಹೌದು.
ಎಷ್ಟು ಕೊಡ್ತಾರೆ ಸರ್ ಮೈಲೇಜ್ ಗಾಡಿ?
ಮೈಲೇಜು ಒಂದು 20, 18ರಿಂದ 20 ಕೊಡ್ತದೆ ಸರ್.
18ರಿಂದ 20.
ಹೌದು.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಯಾವುದಿಲ್ಲ, ಏನಿಲ್ಲ.
ನೀಟಾಗೈತೆ?
ನೀಟಾಗಿದೆ.
ಸೀಟ್ ಕವರ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಎಲ್ಲಿ ಸರ್ ಗಾಡಿ ಇರೋದು ಇದು?
ಅದು ಕೊಡಗು, ಗೋಣಿಕೊಪ್ಪ.
ಕೊಡಗು ಗೋಣಿಕೊಪ್ಪ.
ಹೌದು.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ನಾನು 165 ಹೇಳ್ತಾ ಇದ್ದೀನಿ ಸರ್. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಈಗ 165 ಹೇಳ್ತಾ ಇದ್ದೀರಾ?
ಹೌದು.
ಆಲ್ಟೋ ಮಾಡಲ್ ಎಷ್ಟು, 2000?
7.
2007 ಮಾಡಲ್. ಓನರ್ಶಿಪ್?
Owner second.
Documents ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ನೀಟಾಗಿದೆ?
76,000 ಕಿಲೋಮೀಟರ್ ಜೆನ್ಯೂನ್ ಓಡಿರೋದು. ಶೋರೂಮ್ ಅಲ್ಲಿ ಚೆಕ್ ಮಾಡ್ಕೊಂಡು ತಗೋಬಹುದು ಅವರು.
ಹ್ಮ್ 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 ಇಂಜಿನ್
ಹಾ. ಡೆಂಟ್ ಸ್ಕ್ರಾಚ್ ಯಾವ್ದು ಇಲ್ಲ. ಹಾ.
ನೀಟಾಗೈತೆ ಗಾಡಿ ಹಾಗಾದ್ರೆ?
ನೀಟಾಗಿದೆ ಸರ್ ಗಾಡಿ.
ಎಲ್ಲಿ ಕೊಡಗು ಅಂದ್ರಲ್ಲ?
ಸರ್.
ಲೊಕೇಶನ್ ಏನಂದ್ರೆ?
ಕೊಡಗು ಗೋಣಿಕೊಪ್ಪ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಫೈನಲ್ ಇದು?
1.65 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತೀನಿ ಸರ್.
ಎಷ್ಟಕ್ಕೆ ಮಾಡ್ತೀರಾ ಫೈನಲ್ ಗಾಡಿ ಇದು?
ಒಂದು 60ಕ್ಕೆ ಬಿಡ್ತೀನಿ ಸರ್.
1.60?
ಹೌದು.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಆಯ್ತು ಆಯ್ತು.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಲ್ಲ.
Okay okay.
Thank you.
Okay.